ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮೂರ ಬಾನುಲಿಯ ಈ ಒಂದು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮೊದಲಿಗೆ ಎಲ್ಲರಿಗೂ ರಕ್ಷಾಬಂಧನದ ಶುಭಾಶಯಗಳು. ರಾಖಿ ಹಬ್ಬ ಭಾರತದ ವೈಶಿಷ್ಟ್ಯಪೂರ್ಣ ಸಾಂಸ್ಕೃತಿಕ ಪರಂಪರೆಯೊಂದಿಗೆ ಬೆಳೆದಿರುವ ಹಬ್ಬ. ಇದು ಸಹೋದರ ಮತ್ತು ಸಹೋದರಿಯರ ನಡುವಿನ ಪ್ರೀತಿ, ವಿಶ್ವಾಸ ಮತ್ತು ರಕ್ಷಣೆಯ ಬಾಂಧವ್ಯವನ್ನ ಪ್ರತಿಬಿಂಬಿಸ್ತದೆ. ಶ್ರಾವಣ ಮಾಸದ ಪೂರ್ಣಿಮೆಯಂದು ಆಚರಿಸಲಾಗುವ ಈ ಹಬ್ಬ ಭಾರತದಲ್ಲಿ ಹಿಂದೂ ಧರ್ಮದ ಜೊತೆಗೆ ಜೈನ್, ಸಿಖ್ ಹಾಗೂ ಇತರ ಧರ್ಮೀಯರಲ್ಲಿಯೂ ಆಚರಿಸಲಾಗ್ತದೆ. ಇದು ಕೇವಲ ಸಂಬಂಧ ಅಲ್ಲ, ಸಾಮಾಜಿಕ ಒಗ್ಗಟ್ಟು, ಮಹಿಳಾ ಗೌರವ, ಮೌಲ್ಯ ಬೋಧನೆ ಹಾಗೂ ಮನಸ್ಸಿನ ಶುದ್ಧತೆಯ ಸಂಕೇತವೂ ಹೌದು. ರಾಖಿಯನ್ನ ಕಟ್ಟೋದು ಒಂದು ಚಿಕ್ಕ ಕ್ರಿಯೆ ಅಂತ ಕಂಡು ಬಂದ್ರೂ ಅದರ ಹಿಂದೆ ನಾನಾ ಭಾವನೆಗಳು, ಪರಸ್ಪರ ನಂಬಿಕೆ, ಮೌಲ್ಯಪೂರ್ಣ ಬಾಂಧವ್ಯ ಇರ್ತದ. ಇಂದಿನ ವೇಗದ ಯುಗದಲ್ಲಿಯೂ ಈ ಹಬ್ಬ ಸಂಬಂಧಗಳ ಪಾವಿತ್ರ್ಯವನ್ನ ಉಳಿಸಿಕೊಂಡದ ಅನ್ನೋದೇ ವಿಶೇಷ. ರಾಖಿ ಹಬ್ಬ ಅನೇಕ ಪೌರಾಣಿಕ ಕಥೆಗಳನ್ನ ಒಳಗೊಂಡದ. ಪ್ರಾಚೀನ ಕಾಲದಾಗ ದೇವತೆಗಳು ಮತ್ತು ದಾನವರ ನಡುವೆ ಯುದ್ಧ ನಡೆದಾಗ ಇಂದ್ರದೇವ ಯುದ್ಧಕ್ಕೆ ಹೋಗುವ ಸಂದರ್ಭದಲ್ಲಿ ಇಂದ್ರಾಣಿ ರಕ್ಷಣೆಗಾಗಿ ಒಂದು ಪವಿತ್ರ ದಾರವನ್ನ ಕಟ್ಟಿದಳು. ಈ ದಾರವೇ ಇಂದಿನ ರಾಖಿಯ ಪ್ರಾರಂಭ ಅಂತ ಹಲವರು ನಂಬ್ತಾರ. ಮತ್ತೊಂದು ಪೌರಾಣಿಕ ಕಥೆಯಂತೆ ವಿಷ್ಣುವಿನ ಪತ್ನಿಯಾದ ಲಕ್ಷ್ಮೀದೇವಿ ಬಲಿ ಚಕ್ರವರ್ತಿಗೆ ರಾಖಿಯನ್ನ ಕಟ್ಟಿದಳು. ಬಲಿ ಅವಳನ್ನ ತನ್ನ ಸಹೋದರಿ ಅಂತ ಸ್ವೀಕರಿಸಿದ್ದ. ಈ ಕಥೆಗಳು ರಾಖಿಯ ಹಿಂದಿರುವ ಭಾವನೆಗಳಾದ ಸಹೋದರತ್ವ, ರಕ್ಷಣಾ ಸಂಕಲ್ಪ ಮತ್ತು ಧಾರ್ಮಿಕತೆಯನ್ನ ಪ್ರತಿನಿಧಿಸ್ತವ. ಮಹಾಭಾರತ ರಾಖಿಯ ಭಾವನಾತ್ಮಕತೆಯನ್ನ ಅರ್ಥ ಮಾಡಿಕೊಡುವ ಮಹತ್ವದ ಕಾವ್ಯ. ಕೃಷ್ಣ ಶಿಶುಪಾಲನನ್ನು ಸಂಹರಿಸಿದಾಗ ಅವನ ಬೆರಳಿಗೆ ಗಾಯವಾಯಿತು. ಆಗ ದ್ರೌಪದಿ ತನ್ನ ಸೆರಗನ್ನ ಹರಿದು ಆ ಗಾಯಕ್ಕೆ ಕಟ್ಟಿದ್ದಳು. ಈ ನಂಟು ಈಗಿನ ರಾಖಿಯ ರೂಪವನ್ನ ಪಡೆದದ. ಆಗ ಕೃಷ್ಣ ಹೇಳ್ತಾನಂತ, ಈ ಋಣವನ್ನ ನಾನು ಬದುಕಿರುವವರೆಗೆ ಮರೆಯೋದಿಲ್ಲ ಅಂತ. ನಂತರ ವಸ್ತ್ರಾಪಹರಣ ಸಂದರ್ಭದಲ್ಲಿ ದ್ರೌಪದಿಯನ್ನ ರಕ್ಷಿಸ್ತಾನ. ಈ ಕಥೆ ರಾಖಿಯ ಹಿಂದಿರುವ ರಕ್ಷಣಾ ಪ್ರಾಮಾಣಿಕತೆ ಅನ್ನೋ ಅಂಶವನ್ನ ಗಂಭೀರವಾಗಿ ಚಿತ್ರಿಸ್ತದ. ಇತಿಹಾಸದಾಗೂ ಸಹ ರಾಖಿಯನ್ನ ರಾಜಕೀಯ ಸಂಬಂಧಗಳ ನಿರ್ಮಾಣಕ್ಕೆ ಉಪಯೋಗಿಸಲಾಗಿದೆ. ರಾಜಪೂತ ಮಹಿಳೆಯೊಬ್ಬಳು ಶತ್ರು ರಾಜನಿಗೆ ರಾಖಿ ಕಟ್ಟಿ ಅವನಿಂದ ತನ್ನ ರಾಜ್ಯವನ್ನ ರಕ್ಷಿಸಲು ಸಹಾಯವನ್ನ ಕೇಳಿದ್ದಳು ಎಂಬ ಕಥೆಗಳು ಪ್ರಸಿದ್ಧವಾಗ್ಯಾವ. ಈ ರೀತಿಯ ಕಥೆಗಳು ಸಹೋದರತ್ವದ ಭಾವನೆ ರಾಜಕೀಯದೊಳಗೆ ಹೇಗೆ ಪ್ರವೇಶಿಸಿತು ಅನ್ನೋದನ್ನ ತೋರಿಸ್ತದ. ಪರಸ್ಪರ ಶತ್ರುವಿದ್ರೂ ರಾಖಿಯ ಮೂಲಕ ಸಹೋದರನಾಗಿ ಒಪ್ಪಿಕೊಂಡು ಸಹಾಯ ಮಾಡಿದ ಉದಾಹರಣೆಗಳು ನಮ್ಮ ಪೌರಾಣಿಕ ಹಾಗೂ ಐತಿಹಾಸಿಕ ಕಥೆಗಳಲ್ಲಿ ಹೆಚ್ಚು ಕಂಡು ಬರ್ತಾವ. ಭಾರತ ವೈವಿಧ್ಯಮಯ ಸಂಸ್ಕೃತಿಯ ರಾಷ್ಟ್ರ. ಹಬ್ಬಗಳ ಆಚರಣೆಗಳಲ್ಲಿಯೂ ಪ್ರಾಂತೀಯ ವಿಭಿನ್ನತೆ ಅದ. ರಾಖಿ ಹಬ್ಬ ಉತ್ತರ ಭಾರತದಾಗ ಬಹುಮುಖ್ಯವಾಗಿ ಆಚರಿಸಲಾಗುತ್ತದೆ. ಆದರೂ ದಕ್ಷಿಣ ಭಾರತದಲ್ಲಿನೂ ಇದರ ಪ್ರಭಾವ ಕಂಡುಬರ್ತದೆ. ಪಂಜಾಬ್ ಒಳಗ ಈ ಹಬ್ಬಕ್ಕೆ ರಾಖಿ ಪೂರ್ಣಿಮಾ, ಗುಜರಾತ್ದಲ್ಲಿ ಶ್ರಾವಣಿ, ಕರ್ನಾಟಕದಾಗ ರಕ್ಷಾಬಂಧನ ಹೀಗೆ ಪ್ರತ್ಯೇಕ ಆಚರಣೆಗಳದಾವ. ಕೆಲವು ಕಡೆಗಳಲ್ಲಿ ಸಹೋದರಿಯು ಮನೆಗೆ ಬಂದು ಸಹೋದರನಿಗೆ ರಾಖಿ ಕಟ್ತಾಳ. ಬಳಿಕ ಸಹೋದರ ಉಡುಗೊರೆ ನೀಡಿ ಆಕೆಗೆ ಆಶೀರ್ವಾದ ನೀಡ್ತಾನ. ಈ ಎಲ್ಲ ಆಚರಣೆಗಳಲ್ಲಿ ಕುಟುಂಬದ ಸಮೃದ್ಧಿ, ಸಂಯೋಜನೆ ಹಾಗೂ ಭಾವಪೂರ್ಣತೆಯ ಸಂದೇಶ ಒಡಗೂಡ್ತದ. ಕರ್ನಾಟಕದಲ್ಲಿ ರಾಖಿ ಹಬ್ಬ ಒಂದು ವಿಶಿಷ್ಟವಾದ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಆಚರಣೆಯಾಗಿ ಬೆಳೆದದ. ಶ್ರಾವಣ ಮಾಸದ ಪೂರ್ಣಿಮೆಯ ದಿನ ಬೆಳಿಗ್ಗೆ ನದಿ ಅಥವಾ ಕೆರೆಗಳಲ್ಲಿ ಸ್ನಾನ ಮಾಡಿ ದೇವಾಲಯಗಳಲ್ಲಿ ಪೂಜೆ ಸಲ್ಲಿಸಿ ನಂತರ ರಾಖಿಯ ಹಬ್ಬವನ್ನ ಆಚರಿಸಲಾಗ್ತದ. ಉತ್ತರ ಭಾರತದ ರೀತಿ ಇಲ್ಲಿ ಸಡಗರ, ವಾದ್ಯಮೇಳ ಇತ್ಯಾದಿಗಳಿಲ್ಲದಿದ್ರೂ ಈ ಹಬ್ಬ ಪ್ರೀತಿ, ಗೌರವ ಮತ್ತು ಬಾಂಧವ್ಯದ ಪಾವಿತ್ರತೆಯನ್ನ ಒಳಗೊಂಡದ. ಬೆಂಗಳೂರು, ಮೈಸೂರು, ಬೆಳಗಾವಿ, ಧಾರವಾಡ ಮುಂತಾದ ನಗರ ಪ್ರದೇಶಗಳಲ್ಲಿ ಈ ಹಬ್ಬವನ್ನ ಮನಪೂರ್ವಕವಾಗಿ ಆಚರಿಸ್ತಾರ. ಕೆಲವರು ಮನೆಯಲ್ಲಿ ನವಿಲುಗರಿ, ಹೂವು ಇತ್ಯಾದಿಗಳಿಂದ ವಿನ್ಯಾಸಗೊಳಿಸಲಾದ ಪರಿಸರ ಸ್ನೇಹಿ ರಾಖಿಯನ್ನ ಬಳಸ್ತಾರ. ಹೆಚ್ಚಿನ ಸಹೋದರ ಸಹೋದರಿಯರು ಅನೇಕ ಕಾರಣಗಳಿಂದ ದೂರದಲ್ಲಿರೋದ್ರಿಂದ ಈ ಹಬ್ಬದ ಪ್ರಯುಕ್ತ ಮನೆಗೆ ಭೇಟಿ ನೀಡುವುದು ಒಂದು ಸಂಭ್ರಮದ ಭಾಗವಾಗಿದೆ. ಹಳ್ಳಿ ಪ್ರದೇಶಗಳಲ್ಲಿ ಸಹೋದರಿಯರು ತಮ್ಮ ಅಣ್ಣ ಅಥವಾ ತಮ್ಮನಿಗೆ ರಾಖಿ ಕಟ್ಟಿದ ನಂತರ ಅವರ ಧನ, ಬಟ್ಟೆ ಅಥವಾ ಊಟದ ಪದಾರ್ಥಗಳನ್ನ ಉಡುಗೊರೆಯಾಗಿ ನೀಡ್ತಾರೆ. ಕುಟುಂಬದ ಹಿರಿಯರು ಆಶೀರ್ವಾದ ನೀಡೋದ್ರ ಮೂಲಕ ಬಾಂಧವ್ಯದ ಗರಿಮೆಯನ್ನ ಹೆಚ್ಚಿಸ್ತಾರೆ. ಈ ರೀತಿ ಆಚರಣೆಗಳು, ಸಂಸ್ಕೃತಿಗಳು ಪಾರಂಪರ್ಯವಾಗಿ ನಮ್ಮಲ್ಲಿ ಪೋಷಿಸುತ್ತಾ ಬಂದವ.
ಸಹೋದರ ಮತ್ತು ಸಹೋದರಿಯರ ಸಂಬಂಧವು ಯಾವುದೇ ಪ್ರಪಂಚದ ಮೌಲ್ಯವನ್ನು ಮೀರುವ ಬಲವಾದ ನಂಟು. ಈ ಸಂಬಂಧ ಮಕ್ಕಳಿರುವಾಗಲೇ ಬೆಳೀತದ, ಆದ್ರ ಜೀವನಪೂರ್ಣ ಕಾಲದವರೆಗೆ ಜೊತೆಯಾಗಿರ್ತದ. ಈ ಬಾಂಧವ್ಯದಲ್ಲಿ ಹೃದಯವಂತಿಕೆ ಅದ, ನೆನಪುಗಳದಾವ, ಹಾಸ್ಯ ಅದ, ಅಳು ಅದ, ದುಃಖ ಅದ, ನೋವದ, ಈ ಎಲ್ಲಾ ಭಾವನೆಗಳ ಸುಂದರ ಮಿಶ್ರಣ ಅದ. ಸೋದರಿ ತನ್ನ ಸೋದರನನ್ನ ಅಪ್ಪನಂಗ ಭಾವಿಸ್ತಾಳ. ಅವನು ಆಕೆಯ ರಕ್ಷಕ, ಬೆಂಬಲಗಾರ, ಸ್ನೇಹಿತನೂ ಹೌದು. ಸಹೋದರನೂ ಸಹ ತನ್ನ ಸಹೋದರಿಯನ್ನ ಬಾಲ್ಯದ ಪುಟ್ಟ ಗೊಂಬೆ ಹಂಗ ಭಾವಿಸ್ತಾನ. ಆ ನಂತರ ಬಾಳಿನ ದಾರಿದೀಪದಂಗ ಕಾಂತಾನ. ಈ ಭಾವನೆಗಳನ್ನ ಪ್ರತಿಬಿಂಬಿಸುವುದು ಈ ನಮ್ಮ ರಾಖಿ ಹಬ್ಬ. ಈ ಬಾಂಧವ್ಯದೊಳಗ ಯಾವತ್ತೂ ಪ್ರತಿಫಲದ ನಿರೀಕ್ಷೆ ಇರೋದಿಲ್ಲ. ಸೋದರಿ ತನ್ನ ಅಣ್ಣನಿಗೆ ರಾಖಿ ಕಟ್ತಾಳ, ಯಾಕಂದ್ರ ಅವನು ಆಕೆಯ ರಕ್ಷಕ. ಅಣ್ಣ ಉಡುಗೊರೆಯನ್ನ ನೀಡ್ತಾನ, ಆದ್ರ ಅದು ಆಕೆಯ ಪ್ರೀತಿಗೆ ಪ್ರತಿಫಲವಲ್ಲ, ಅದು ಒಂದು ಗೌರವದ ಸಂಕೇತ. ಈ ನಂಟಿನೊಳಗ ಎಲ್ಲವೂ ಸ್ವಾಭಾವಿಕ, ಸರ್ವವೂ ನಿಶಬ್ದವಾದ ಮೌಲ್ಯಗಳಿಂದ ತುಂಬಿರ್ತದ. ರಾಖಿ ಹಬ್ಬ ಮಹಿಳೆಯರ ಭದ್ರತೆ ಮತ್ತು ಗೌರವದ ಪ್ರಮುಖ ಪ್ರತೀಕವಾಗಿದೆ. ಸಮಾಜದೊಳಗ ಮಹಿಳೆಯು ಸುರಕ್ಷಿತವಾಗಿರಬೇಕು, ಗೌರವಯುತವಾಗಿರಬೇಕು ಎಂಬ ನಂಬಿಕೆಯನ್ನ ಈ ಹಬ್ಬ ಬಲಪಡಿಸ್ತದ. ನಿನ್ನ ರಕ್ಷಣೆಗೆ ನಾನು ಸದಾ ಸಿದ್ಧ ಎಂಬ ಸಂದೇಶವನ್ನ ಸಹೋದರ ನೀಡುವ ಮೂಲಕ ಆಕೆಗೆ ಆತ್ಮವಿಶ್ವಾಸವನ್ನ ತುಂಬ್ತಾನ. ಇಂದಿನ ಕಾಲದಾಗ ಮಹಿಳೆಯರ ಮೇಲಿನ ದೌರ್ಜನ್ಯಗಳು, ಅಪಮಾನಗಳು ಹೆಚ್ಚುತ್ತಿರುವ ಸಂದರ್ಭದಾಗ ಈ ಹಬ್ಬ ಪುನಃ ಈ ಎಲ್ಲ ಭಾವನೆಗಳನ್ನ ನಮಗ ನೆನಪಿಸ್ತದ. ಇದು ಸಂಬಂಧಗಳ ಮೂಲಕ ಮಹಿಳೆಯರ ಸಬಲತೆಯನ್ನ ಬಲಪಡಿಸ್ತದ. ಬಲಾತ್ಕಾರ, ಕಿರುಕುಳ, ಲೈಂಗಿಕ ದೌರ್ಜನ್ಯವಿಲ್ಲದ ಒಂದು ದೇಶದ ಭವಿಷ್ಯ ನಿರ್ಮಾಣ ಮಾಡುವ ಹಂಬಲವಿರುವ ಸಮಾಜಕ್ಕೆ ಈ ಹಬ್ಬ ಒಂದು ಚಿಂತನೆಯ ವೇದಿಕೆಯಾಗಬಹುದು. ಇತ್ತೀಚೆಗಿನ ಸಮಯದಲ್ಲಿ ಹಲವಾರು ಸಂಘಟನೆಗಳು ರಾಖಿ ಫಾರ್ ಸೇಫ್ಟಿ ಎಂಬ ಅಭಿಯಾನವನ್ನು ಸಹ ನಡೆಸ್ತಾವ. ಪುರುಷರು ತಮ್ಮ ಮಹಿಳಾ ಸ್ನೇಹಿತರಿಗೆ, ಸಹೋದ್ಯೋಗಿಗಳಿಗೆ ರಾಖಿ ಕಟ್ತಾರ. ಯಾಕಂದ್ರ ನೀನು ಈ ಸಮಾಜದಲ್ಲಿ ಭದ್ರವಾಗಿರಬೇಕು ಎಂಬ ಸಂದೇಶವನ್ನ ಪಸರಿಸಲಿಕ್ಕೆ. ಈ ಹಬ್ಬ ಕೇವಲ ಕುಟುಂಬದ ಮಟ್ಟದಲ್ಲಿ ಅಲ್ಲ, ಜಗತ್ತಿನಾದ್ಯಂತ ನಾರಿಯ ಗೌರವವನ್ನ ಪ್ರತಿಷ್ಠಾಪಿಸುವ ಹಬ್ಬವೂ ಸಹ ಆಗ್ಯದ. ಇನ್ನು ಮಕ್ಕಳಿಗೆ ರಾಖಿ ಅಂದ್ರ ಬಣ್ಣ, ಸಿಹಿ, ಉಡುಗೊರೆ, ಆಟ ಎಲ್ಲದರ ಮಿಶ್ರಣ. ಅವರು ಪುಟ್ಟ ವಯಸ್ಸಿನಲ್ಲಿ ಸಹೋದರ ಮತ್ತು ಸಹೋದರಿಯ ಸಂಬಂಧವನ್ನ ಎಷ್ಟು ಪವಿತ್ರ ಅಂತ ಅರ್ಥ ಮಾಡಿಕೊಳ್ಳದೇ ಇದ್ರೂ ಈ ಹಬ್ಬದ ಆಚರಣೆಯಿಂದಾಗಿ ಆ ನಂಟಿನ ಮೌಲ್ಯ ಅವರ ಮನಸ್ಸಿನಲ್ಲಿ ಬೇರ್ ಬಿಡ್ತದ. ಪೇಟೆಯಲ್ಲಿನ ಬಣ್ಣ ಬಣ್ಣದ ರಾಖಿಗಳು, ಕಾರ್ಟೂನ್ ಪಾತ್ರಗಳಿರುವ ವಿನ್ಯಾಸಗಳು, ಬಿಳಿ ನೇರಳೆ ಪಾಕ ವಸ್ತುಗಳೊಂದಿಗೆ ಮನೆ ತುಂಬುವ ಪುಟ್ಟ ಗಿಂಜಲೆ, ಇವೆಲ್ಲವೂ ಈ ಹಬ್ಬವನ್ನ ಮಕ್ಕಳಿಗೆ ನೆನಪಾಗಿ ಉಳಿಸುವ ಘಟನೆಗಳಾಗಿರ್ತಾವ. ಶಾಲೆಗಳಲ್ಲಿ ಮಕ್ಕಳಿಗೆ ರಾಖಿ ತಯಾರಿಕೆಯ ಸ್ಪರ್ಧೆ, ಚಿತ್ರಕಲೆ, ಕಥೆ ಹೇಳುವ ಸ್ಪರ್ಧೆ ಮುಂತಾದ ಕಾರ್ಯಕ್ರಮವನ್ನ ಏರ್ಪಡಿಸಿ ನೈತಿಕ ಮೌಲ್ಯಗಳನ್ನ ಕಲಿಸಲಾಗ್ತದ. ಇಂತಹ ಹಬ್ಬಗಳ ಮೂಲಕ ಮಕ್ಕಳ ಮನಸ್ಸಿನಲ್ಲಿ ಪ್ರೀತಿ, ಸಹಕಾರ, ಸನ್ಮಾನಗಳ ಭಾವನೆಗಳು ಬೆಳೆದು ನಿಂತು ಅವರು ಉತ್ತಮ ಮನುಷ್ಯರಾಗಿ ರೂಪುಗೊಳ್ಳಾಕ ನೆರವಾಗ್ತದ. ಹೆಣ್ಣೆಂದ್ರೆ ಭಯ ಅಲ್ಲ, ಬಲ ಅನ್ನೋ ನಂಬಿಕೆಯನ್ನ ಮಕ್ಕಳಿಗೆ ಕಲಿಸಬೇಕಾದ ಸಂದರ್ಭದಲ್ಲಿ ರಾಖಿ ಹಬ್ಬ ಶಿಕ್ಷಣ ಕ್ಷೇತ್ರದಲ್ಲಿನೂ ಮಹತ್ವವನ್ನ ಪಡೆದುಕೊಂಡದ. ಹಲವಾರು ಶಾಲೆಗಳು, ಕಾಲೇಜುಗಳು ಈ ಹಬ್ಬವನ್ನ ಪಠ್ಯೇತರ ಚಟುವಟಿಕೆಯಾಗಿ ಆಚರಿಸ್ತಾವ. ಬಾಲಕಿಯರು ತಮ್ಮ ತರಗತಿಯ ಸಹಪಾಠಿಗಳಿಗೆ ರಾಖಿ ಕಟ್ಟಿದ ನಂತರ ಪರಸ್ಪರ ಗೌರವವನ್ನ ವ್ಯಕ್ತಪಡಿಸುವ ಮಾತುಗಳು ಕೇಳಿಸೋದು ಸರ್ವೇಸಾಮಾನ್ಯ. ಇದು ಮಕ್ಕಳಿಗೆ ನಾನು ನಿನ್ನ ರಕ್ಷಣೆ ಮಾಡ್ತೀನಿ ಎಂಬ ನೈತಿಕ ಜವಾಬ್ದಾರಿಯನ್ನ ಕಲಿಸ್ಕೊಡ್ತದ. ಶಿಕ್ಷಕರು ಈ ಹಬ್ಬದ ಹಿನ್ನೆಲೆಯನ್ನ ವಿವರಿಸ್ತಾರ. ಕವಿತೆಗಳು, ಭಾಷಣಗಳು, ಚಿತ್ರ ಪ್ರದರ್ಶನಗಳು ಹಮ್ಮಿಕೊಳ್ಳಲಾಗ್ತದ. ಇದೇ ಹಬ್ಬದ ಮೂಲಕ ಶಿಕ್ಷಣ ಸಂಸ್ಥೆಗಳು ಮೌಲ್ಯಾಧಾರಿತ ಶಿಕ್ಷಣಕ್ಕ ಒತ್ತು ನೀಡ್ತಾವ. ಮಕ್ಕಳಿಗೆ ಮಾನವೀಯ ಸಂಬಂಧಗಳು, ಸನ್ಮಾನ, ಭದ್ರತೆ ಮತ್ತು ಸಹಜತೆ ಎಂಬ ಮೌಲ್ಯಗಳನ್ನ ಪಾಠವಾಗಿ ಬೋಧಿಸ್ತಾವ. ಶಾಲೆಯಲ್ಲಿ ಕಂಡ ಹಬ್ಬದ ಆಚರಣೆಗಳು ಇಡೀ ಜೀವನದಾಗ ನೆನಪಾಗಿ ಉಳಿತಾವ. ಇನ್ನು ಈ ರಾಖಿ ಹಬ್ಬವನ್ನ ಆಚರಿಸುವಾಗ ಕೇವಲ ಆಚರಣೆಗಾಗಿ ಆಚರಿಸುವ ಧೋರಣೆಗೆ ಬದಲಾಗಿ ಅದರ ಅಂತರಂಗ ಅರ್ಥಗಳನ್ನ ಚಿಂತನೆ ಮಾಡುವುದು ಬಹಳ ಮುಖ್ಯ. ಈ ಹಬ್ಬ ಸಹೋದರ ಸಹೋದರಿಯರ ನಡುವಿನ ಸಾಂಸ್ಕೃತಿಕ, ಮಾನಸಿಕ ಮತ್ತು ಭಾವನಾತ್ಮಕ ಸಂಬಂಧಗಳನ್ನ ಪುನರುಜ್ಜೀವನಗೊಳಿಸುವಂಥದ್ದು. ಈ ಹಬ್ಬ ವ್ಯಕ್ತಿಗೆ ತನ್ನ ಸಂಬಂಧಗಳ ಮೇಲೆ ಮರುಪರಿಶೀಲನೆ ಮಾಡುವ, ಆತ್ಮಾವಲೋಕನ ನಡೆಸುವ ಅವಕಾಶಗಳನ್ನ ನೀಡ್ತಾವ. ನಾನು ನನ್ನ ಕುಟುಂಬಕ್ಕೆ ಏನ್ ಕೊಡುಗೆ ನೀಡಿದ್ದೇನೆ? ನಾನು ನನ್ನ ಸಹೋದರಿಯ ಪ್ರೀತಿಗೆ ತಕ್ಕಂತೆ ವರ್ತನೆ ಮಾಡಿದ್ದೇನಾ? ಇಂತಹ ಪ್ರಶ್ನೆಗಳು ನಮಗ ಸಂಬಂಧಗಳಲ್ಲಿನ ಸದ್ಭಾವನೆ ಮತ್ತು ಸತ್ಯತೆಯನ್ನ ಜಾಗೃತ ಮಾಡ್ತಾವ. ಇದನ್ನ ಹಬ್ಬದ ಒಂದು ಆಂತರಿಕ ಧ್ಯಾನ ರೂಪವಾಗಿ ತೆಗೆದುಕೊಂಡ್ರ ಹಬ್ಬ ಕೇವಲ ಆಚರಣೆಯಾಗದೆ ಜೀವನದ ಬದಲಾವಣೆಗೆ ಕಾರಣವಾಗ್ತದ. ಇನ್ನು ಈಗಿನ ದಿನಗಳಲ್ಲಿ ಹಲವರು ಹಬ್ಬಗಳು ಔಟ್ಡೇಟೆಡ್ ಸಂಪ್ರದಾಯ ಅಂತ ನಿರ್ಲಕ್ಷಿಸ್ತಾರ. ರಾಖಿ ಹಬ್ಬವು ಕೆಲವೊಮ್ಮೆ ಮೌಢ್ಯ ಅಂತ ವಿಮರ್ಶೆಗೊಳಗಾಗ್ತದ. ಆದ್ರ ಇಲ್ಲಿ ಒಂದು ಸ್ಪಷ್ಟತೆ ಇರಬೇಕು. ಅದೇನಪ್ಪಾ ಅಂತಂದ್ರ, ಮೌಢ್ಯತೆ ಅಂದ್ರ ಅರ್ಥವಿಲ್ಲದ ಆಚರಣೆ, ಆದ್ರ ಪ್ರೀತಿಯ ಆಧಾರದ ಮೇಲಿನ ಆಚರಣೆ ಯಾವತ್ತೂ ಮೌಲ್ಯಪೂರ್ಣ. ರಾಖಿ ಹಬ್ಬವನ್ನ ನವೋದ್ಯಮದ ನೋಟದಿಂದ ನೋಡಿದ್ರ ಇದು ಮಹಿಳಾ ಹಕ್ಕು, ಸೌಹಾರ್ದ, ಸಮಾನತೆ, ಭದ್ರತೆ ಎಂಬ ಬೃಹತ್ ಸಿದ್ಧಾಂತಗಳ ಪರಿಕಲ್ಪನೆಯಿಂದ ಕೂಡ್ಯದ. ಇದೇ ಕಾರಣಕ್ಕ ಹೊಸ ತಲೆಮಾರಿನ ಯುವಜನರು ಈ ಹಬ್ಬವನ್ನ ತಮ್ಮದೇ ಆದ ಶೈಲಿಯೊಳಗ ಆಚರಿಸ್ತಾರ. ಸಹಪಾಠಿಗಳು, ಸ್ನೇಹಿತರು, ಸೈನಿಕರು, ವೈದ್ಯರು ಇತ್ಯಾದಿಗಳಿಗೆ ರಾಖಿ ಕಟ್ಟಿ ಸಾಮಾಜಿಕ ಬಂಧನದ ಸಂದೇಶವನ್ನ ಹರಡ್ತಾರ. ಹೀಗಾಗಿ ನಾವೆಲ್ಲರೂ ಈ ಹಬ್ಬದ ನವೋದ್ಯಮಾತ್ಮಕ ತಾತ್ಪರ್ಯವನ್ನ ಅರ್ಥ ಮಾಡಿಕೊಂಡು ಅದನ್ನ ಅನುಸರಿಸುವ ದೃಷ್ಟಿಕೋನವನ್ನ ಬೆಳೆಸ್ಕೊಳ್ಬೇಕು.
ಇನ್ನು ಇತ್ತೀಚೆಗೆ ಆಧುನಿಕ ಮೀಡಿಯಾ, ಜಾಹೀರಾತುಗಳು ಮತ್ತು ಸಾಮಾಜಿಕ ಮಾಧ್ಯಮಗಳ ಪ್ರಭಾವದಿಂದ ಹಬ್ಬಗಳ ಆಚರಣೆಗಳು ಬದಲಾಗತ್ತಾವ. ಕೆಲವರು ರಾಖಿಯನ್ನ ಕೇವಲ ಉಡುಗೊರೆಯನ್ನ ನೀಡುವ ಅಥವಾ ಸೆಲ್ಫಿ ತೆಗೆದು ಅಪ್ಲೋಡ್ ಮಾಡುವ ಸಂದರ್ಭಕ್ಕಾಗಿ ಪರಿಗಣಿಸ್ತಾರ. ಇದು ಸಂಸ್ಕೃತಿಯನ್ನ ಪಕ್ಕಕ್ಕೆ ಸರಿಸಿ ಕೇವಲ ಶೃಂಗಾರದ ಭಾಗವಾಗಿದೆ. ಆದ್ರೆ ಇದನ್ನ ಸಂಕೋಚದಿಂದ ನೋಡಬೇಕಂತೇನಿಲ್ಲ. ಬದಲಾಗಿ ಈ ಆಧುನಿಕತೆ ಸಂಸ್ಕಾರವನ್ನ ಮರೆಮಾಡದಿರ್ಲಿ ಅನ್ನೋದು ನಾವು ಕಾಪಾಡಿಕೊಂಡು ಹೋಗಬೇಕಾದ ವಿಷಯ. ರಾಖಿ ಹಬ್ಬದ ಮೂಲಭೂತ ಉದ್ದೇಶ ಸಂಬಂಧಗಳ ಪವಿತ್ರತೆ ಎಲ್ಲ ತಲೆಮಾರುಗಳಿಗೂ ತಿಳಿದು ಪಾಲನೆಯಾಗಬೇಕನ್ನೋದು. ಈ ಸಂದರ್ಭದಲ್ಲಿ ಪೋಷಕರ, ಶಿಕ್ಷಕರ, ಹಿರಿಯರ ಪಾತ್ರ ಬಹಳ ದೊಡ್ಡದು. ಅವರು ಮಕ್ಕಳಿಗೆ ಆಧುನಿಕ ರೀತಿಯ ಆಚರಣೆಗಾಗಿ ಅವಕಾಶ ನೀಡಿ ಅದರ ಜೊತೆಗೆ ಮೂಲ ಸಂಸ್ಕೃತಿಯ ತಳಹದಿಯನ್ನು ಸಹ ತಿಳಿಸಿದರ ಅವರಿಗೆ ಆ ಹಬ್ಬದ ಜವಾಬ್ದಾರಿ ತಾನಾಗಿಯೇ ತಿಳಿತದ. ಇನ್ನು ಪ್ರತಿ ವರ್ಷ ಭಾರತದಲ್ಲಿ ಸಾವಿರಾರು ಮಹಿಳೆಯರು ನಮ್ಮ ಸೈನಿಕರಿಗೆ ರಾಖಿ ಕಟ್ಟಿ ದೇಶದ ರಕ್ಷಣೆಗೆ ಅವರ ಕೊಡುಗೆಗೆ ಧನ್ಯವಾದವನ್ನ ಹೇಳ್ತಾರೆ. ಇದು ನಿಜವಾದ ಪ್ರೀತಿಯ ರೂಪ. ಈ ಸಂದರ್ಭಗಳಲ್ಲಿ ಸೈನಿಕರು ಕೇವಲ ಯೋಧರಲ್ಲ, ಅವರು ಸಹೋದರರು. ಅವರ ಭದ್ರತೆಗೆ ಪ್ರಾರ್ಥನೆ, ಅವರ ಶೌರ್ಯಕ್ಕೆ ಗೌರವ, ಅವರ ಕುಟುಂಬದ ನೋವಿಗೆ ಸ್ಪಂದನೆ, ಇದು ಸಾರ್ವಜನಿಕ ಪ್ರೀತಿಯ ಶ್ರೇಷ್ಠ ರೂಪವಾಗಿದೆ. ಈ ರಾಖಿ ಹಬ್ಬದ ಆಚರಣೆ ರಾಷ್ಟ್ರ ಎಂಬ ಹೆಮ್ಮೆಯ ಸಂಬಂಧಕ್ಕೂ ಸೇತುಬಂಧನವಾಗಿರ್ತದೆ. ಶಾಲಾ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಈ ಹಬ್ಬದಲ್ಲಿ ಸೈನಿಕರ ಪ್ರೀತಿಯ ಪಾತ್ರ ಪ್ರಚಲಿತವಾಗಿದೆ. ಇನ್ನು ಈ ಹಬ್ಬ ಒಂದು ಮಹತ್ವದ ಸಾಮಾಜಿಕ ಸಂದೇಶವನ್ನು ನೀಡ್ತದೆ. ಸಂಬಂಧಗಳು ಕೇವಲ ಕುಟುಂಬಕ್ಕೆ ಸೀಮಿತವಲ್ಲ, ಅದು ಮಾನವೀಯತೆಯ ಹಕ್ಕು. ಜಾತಿ, ಧರ್ಮ, ವರ್ಗ, ಭಾಷೆ, ಲಿಂಗ ಅನ್ನೋ ವಿಭಿನ್ನತೆಯ ಪಾರ ಹಿಡಿದು ಈ ಹಬ್ಬ ಎಲ್ಲರನ್ನೂ ಒಂದೆಡೆ ತರುವ ಪ್ರಯತ್ನವನ್ನ ಮಾಡ್ತದ. ಇತ್ತೀಚೆಗೆ ಕೆಲವು ಮಹಿಳೆಯರು ಜೈಲಿನಲ್ಲಿ ಕೈದಿಗಳಿಗೆ, ಖಾಸಗಿ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗೆ, ಅಂಗವಿಕಲರಿಗೆ, ರಕ್ಷಣೆ ಬೇಕಾದ ಪುರುಷರಿಗೆ ರಾಖಿ ಕಟ್ಟಿ ಈ ಹಬ್ಬದ ವ್ಯಾಪ್ತಿಯನ್ನ ಮತ್ತಷ್ಟು ವಿಸ್ತರಿಸ್ಯಾರ. ಈ ಬೆಳವಣಿಗೆಗಳು ಈ ಹಬ್ಬವನ್ನ ಬದಲಿಸ್ಲಿಕತ್ತಾವ. ಅದು ಇನ್ನು ಮುಂದೆ ಕೇವಲ ಸಹೋದರ ಸಹೋದರಿಯರ ನಡುವಿನ ಆಚರಣೆಯಾಗದೆ ಮಾನವೀಯ ಸಂಬಂಧಗಳ ಹಬ್ಬವಾಗ್ತದ. ಇಲ್ಲಿ ಸಾಮಾಜಿಕ ನ್ಯಾಯ, ಲಿಂಗ ಸಮಾನತೆ, ಬಾಂಧವ್ಯ ಅನ್ನೋ ಹಂಗ ಅನೇಕ ಮೌಲ್ಯಗಳನ್ನ ಉತ್ತೇಜಿಸ್ತದ. ಇನ್ನು ಪ್ರತಿಯೊಂದು ಹಬ್ಬಕ್ಕೂ ಒಂದು ತಾತ್ವಿಕ ಅರ್ಥ ಅದ. ಬುದ್ಧಿಜೀವಿಗಳ ಪ್ರಕಾರ ರಾಖಿ ಹಬ್ಬವನ್ನ ಕೇವಲ ಸಂಪ್ರದಾಯವಲ್ಲದೆ ಒಂದು ಮಾನವೀಯ ಮೌಲ್ಯದ ಪ್ರತೀಕ ಅಂತ ಪರಿಗಣಿಸಲಾಗ್ತದ. ಅವರ ಪ್ರಕಾರ ಇದು ಯಾವುದೇ ಬಂಡವಾಳ ಅಥವಾ ಆಸ್ತಿ ಆಧಾರಿತ ಸಂಬಂಧವಲ್ಲ, ಇದು ಶುದ್ಧ ಪ್ರೀತಿಯ ಪ್ರತೀಕ. ರಾಖಿಯನ್ನ ಕಟ್ಟುವುದು ನಾನು ನಿನ್ನೊಂದಿಗೆ ಇದ್ದೇನೆ, ನಾನಿಲ್ಲದಿದ್ರೂ ನನ್ನ ಪ್ರಾರ್ಥನೆ, ಆಶೀರ್ವಾದ ನಿನ್ನೊಂದಿಗೆ ಇದೆ ಎಂಬ ಭಾವನಾತ್ಮಕ ಭರವಸೆಯ ಸಂಕೇತ. ಈ ಹಬ್ಬ ಮಮಕಾರವನ್ನ ಹೆಚ್ಚು ಮಾಡಿ ನಾವು ಮತ್ತು ನಮ್ಮದು ಎಂಬ ಸೌಹಾರ್ದತೆಯ ಸಂದೇಶವನ್ನ ನೀಡ್ತದ.
ಬೌದ್ಧ, ಜೈನ ಮತ್ತು ವೇದಾಂತಿಕ ತತ್ವದ ಪ್ರಕಾರ ರಾಖಿ ಮನುಷ್ಯನಲ್ಲಿ ಸೌಹಾರ್ದತೆಯನ್ನ ಉಂಟು ಮಾಡುವ, ದ್ವೇಷ ವೈರತ್ವದ ದಡದಿಂದ ಪ್ರೀತಿ ಪ್ರೇಮದ ದಡಕ್ಕೆ ಕರೆದೊಯ್ಯುವ ಭಾವಚಿತ್ರವಾಗಿದೆ. ಇನ್ನು ಹಿಂದೂ ಧರ್ಮ ಬಹುಪಂಥೀಯವಾಗಿದೆ. ವೈಷ್ಣವ, ಶೈವ, ಶಕ್ತ, ಗಾಣಪತ್ಯ, ಸೌರ ಇತ್ಯಾದಿ ಪಂಥಗಳಲ್ಲಿ ರಾಖಿಯ ತಾತ್ಪರ್ಯ ವಿಭಿನ್ನವಾಗಿ ಕಾಣ್ತದ. ಶೈವ ಪಂಥದಲ್ಲಿ ಶಕ್ತಿ ಮತ್ತು ಶಾಂತಿಯ ಸಮನ್ವಯ ರೂಪವಾಗಿ ರಾಖಿಯ ಆಚರಣೆ ಶಿವಪಾರ್ವತಿಯ ಮಾದರಿಯಲ್ಲಿ ಕೂಡ ವಿಶ್ಲೇಷಣೆಗೊಳ್ಳುತ್ತದೆ. ವೈಷ್ಣವ ಪಂಥದಲ್ಲಿ ಕೃಷ್ಣ ಮತ್ತು ದ್ರೌಪದಿಯ ಸಂಬಂಧ ಎಷ್ಟು ದ್ರವ್ಯಹೀನವಾದರೂ ಭಗವಂತನಿಂದಲೂ ಸಹೋದರಿಯಾಗಿ ರಕ್ಷಣೆ ದೊರಕಬಲ್ಲದು ಎಂಬ ಸಂದೇಶವನ್ನು ನೀಡುತ್ತದೆ. ಶಕ್ತಿ ಪಂಥದಲ್ಲಿ ಮಹಿಳೆಯರ ಶಕ್ತಿಯ ಪ್ರತೀಕವಾಗಿ ಸಹೋದರಿಯು ಸಹೋದರನನ್ನ ರಕ್ಷೆಯ ಪ್ರಾರ್ಥನೆ ಮಾಡುವುದರಿಂದ ಇದು ಶಕ್ತಿ ಪರಂಪರೆಯ ಗೌರವ. ಸೌರ ಪಂಥದಲ್ಲಿ ಸೂರ್ಯನ ಬೆಳಕು ಬಾಂಧವ್ಯದಂತೆ ಎಲ್ಲೆಡೆ ಹರಡಬೇಕೆಂಬ ತತ್ವವನ್ನು ಸೂಚಿಸುತ್ತದೆ. ಇದಲ್ಲದೆ ವಿವಿಧ ಪ್ರದೇಶಗಳಲ್ಲಿ ವೈದಿಕ ಆಚರಣೆಗಳು, ಉತ್ತರ ಭಾರತದ ರಕ್ಷಾ ಸ್ತೋತ್ರ, ಮಹಾರಾಷ್ಟ್ರದ ನಾರಳಿ ಪೂರ್ಣಿಮೆಯ ಆಚರಣೆ, ತಮಿಳುನಾಡಿನಲ್ಲಿ ಅವಾನಿ ಅವಿಟ್ಟಂ ಎಂಬ ರೂಪಗಳಲ್ಲಿ ಈ ಹಬ್ಬವನ್ನ ಆಚರಿಸಲಾಗ್ತದೆ. ಇನ್ನು ರಾಖಿ ಹಂಗನ ಸಂಬಂಧದ ಬಾಂಧವ್ಯವನ್ನ ಆಚರಿಸುವ ಆಚರಣೆಗಳು ಇತರ ಧರ್ಮಗಳಲ್ಲಿನೂ ಅದಾವ. ಇಸ್ಲಾಮಿಕ್ ಪರಂಪರೆಯೊಳಗ ಮೊಹರ್ರಂ ಸಂದರ್ಭದಲ್ಲಿ ಹಸಿರಿನ ದಾರವನ್ನ ಕಟ್ಟುವುದು ಭಾವನಾತ್ಮಕ ಶುದ್ಧತೆಯ ಸಂಕೇತವಾಗಿದೆ. ಕ್ರೈಸ್ತ ಧರ್ಮದಲ್ಲಿ ಕ್ರಿಸ್ಮಸ್ ಅಥವಾ ಈಸ್ಟರ್ ಸಂದರ್ಭದಲ್ಲಿ ಸಹೋದರ ಸಹೋದರಿಯರು ಉಡುಗೊರೆ ವಿನಿಮಯ ಮಾಡುವ ಪದ್ಧತಿ ಅದ. ಸಿಖ್ ಧರ್ಮದಲ್ಲಿ ಬಾಂಧವ್ಯವನ್ನ ಗೌರವಿಸುವ ನೈತಿಕ ತತ್ವಗಳು, ಖಾಲ್ಸಾ ಸಮುದಾಯದ ಸಹೋದರತ್ವ ಎದ್ ಕಾಣ್ತದ. ಇನ್ನು ಬೌದ್ಧ ಧರ್ಮದಲ್ಲಿ ಸಂಘಗಳೊಂದಿಗೆ ಬಾಂಧವ್ಯವನ್ನ ಸಂಸ್ಕೃತಿಯಿಂದ ಸಾಧಿಸುವ ಪ್ರಯತ್ನವನ್ನ ನಾವು ಕಾಣಬಹುದು. ಇವುಗಳಲ್ಲಿ ರಾಖಿ ಅನ್ನೋದು ನೇರವಾಗಿ ಇರುವುದಿಲ್ಲವಾದರೂ ಆ ತಾತ್ಪರ್ಯದ ಆಚರಣೆಗಳು ವಿಶ್ವದ ಧರ್ಮಗಳಲ್ಲಿ ಭಿನ್ನ ರೂಪಗಳಲ್ಲಿ ಕಾಣಸಿಗ್ತದ. ಇದು ವಿಶ್ವ ಸಂಸ್ಕೃತಿಯಲ್ಲಿನ ಸಂಬಂಧದ ಸಾಮರಸ್ಯದ ಪ್ರತೀಕವನ್ನ ಎದ್ದು ತೋರಿಸ್ತದ. ಇನ್ನು ರಾಖಿ ಹಬ್ಬ ಕೇವಲ ಭಾವನಾತ್ಮಕ ಹಬ್ಬವಲ್ಲದೆ ಇದು ಆರ್ಥಿಕ ಚಟುವಟಿಕೆಯ ಮುಖ್ಯ ಅಂಗ. ಚಿಕ್ಕ ಕೈಗಾರಿಕೆಗಳಿಗೆ ಭಾರಿ ಆದಾಯವನ್ನ ತಂದುಕೊಡ್ತದೆ. ಹಸ್ತಶಿಲ್ಪ, ಹಸ್ತವನ್ನ ರೇಖಿತ ರಾಖಿ, ಸಿಲ್ಕ್, ಹಸ್ತಜವಳಿಗಳು ಈ ಎಲ್ಲಾ ಉತ್ಪನ್ನಗಳ ಪ್ರೊಡಕ್ಷನ್ ಚುರುಕಾಗಿ ನಡೀತದ. ಇನ್ನು ಮಹಿಳಾ ಸ್ವಸಹಾಯ ಸಂಘಗಳಲ್ಲಿ ಸಾವಿರಾರು ಮಹಿಳೆಯರು ರಾಖಿ ತಯಾರಿಕೆಯಲ್ಲಿ ತೊಡಗಿಕೊಂಡು ಸ್ವಾವಲಂಬಿ ಬದುಕನ್ನ ಕಟ್ಟಿಕೊಳ್ಳುತ್ತಾರೆ. ಚೀನಾದ ಆಮದು ವಿರುದ್ಧ ಸ್ವದೇಶಿ ಅಭಿಯಾನದ ಮೂಲಕ ವೋಕಲ್ ಫಾರ್ ಲೋಕಲ್ ಅಭಿಯಾನದಿಂದ ಸ್ಥಳೀಯ ರಾಖಿ ತಯಾರಿಕೆಗೂ ಉತ್ತೇಜನ ಸಿಕ್ಕದ. ಉಡುಗೊರೆ ಉದ್ಯಮ ಇ-ಕಾಮರ್ಸ್, ಚಾಕ್ಲೇಟ್ ಅಥವಾ ಮಿಠಾಯಿ ಕಂಪನಿಗಳು ಮೊದಲಾದವುಗಳಿಗೆ ಈ ಹಬ್ಬ ವ್ಯಾಪಾರದ ಹಬ್ಬವಾಗ್ಯದ. ಇನ್ನು ಇತ್ತೀಚೆಗೆ ರಾಖಿ ಹಬ್ಬ ಭಾರತದ ಗಡಿಯನ್ನ ದಾಟಿ ಜಾಗತಿಕ ಮಟ್ಟದೊಳಗ ಸಾಂಸ್ಕೃತಿಕ ದೂತನಾಗಿ ಹರಡ್ಲಿಕತ್ತದ. ಅಮೆರಿಕ, UK, Australia, Dubai ಮೊದಲಾದ ದೇಶಗಳಲ್ಲಿ ಭಾರತೀಯರು ತಮ್ಮ ಮಕ್ಕಳಿಗೆ ಈ ಹಬ್ಬದ ಮಹತ್ವವನ್ನ ಕಲಿಸತಾರ. ಯುನೈಟೆಡ್ ನೇಷನ್ಸ್ ನಲ್ಲಿ ಇಂಟರ್ನ್ಯಾಷನಲ್ ಬ್ರದರ್ಸ್ಹುಡ್ ಡೇ ಅಂತ ಆಚರಿಸಲಿಕ್ಕೆ ಕೆಲವೊಂದು ಸಂಸ್ಥೆಗಳು ಪ್ರಸ್ತಾವ ಇಟ್ಟಾವ. ಅಂತಾರಾಷ್ಟ್ರೀಯ ಭಾರತೀಯ ಸಾಂಸ್ಕೃತಿಕ ಮೇಳಗಳಲ್ಲಿ ರಾಖಿ ಸ್ಟಾಲ್ಗಳು, ರಾಖಿ ಕವಿತಾ, ನೃತ್ಯ, ರಾಖಿ ಪಾಕವಿಧಾನ ಈ ಎಲ್ಲಾ ಪ್ರಾತ್ಯಕ್ಷಿಕಗಳನ್ನ ಹೆಚ್ಚಾಗಿ ಕಾಣಬಹುದು. ಕೆಲವೊಮ್ಮೆ ಭಾರತದಲ್ಲಿ ಮಹಿಳಾ ರಾಜಕಾರಣಿಗಳು ಶಾಂತಿಯ ಪ್ರತೀಕವಾಗಿ ಮಿಲಿಟರಿಯ ಮುಖ್ಯಸ್ಥರಿಗೆ ಅಥವಾ ಮುಸ್ಲಿಂ ಬಾಂಧವರಿಗೆ ರಾಖಿ ಕಟ್ಟುವ ಘಟನೆಗಳು ನಡೆದಾವ. ಇದು ಪ್ರೀತಿಯ ರಾಜತಂತ್ರ. ಇದರೊಂದಿಗೆ ರಾಖಿ ಇಂದು ವಿಶ್ವದ ಕೆಲವೊಂದು ಭಾಗಗಳಲ್ಲಿ ಪ್ರೀತಿಯ ರಾಜತಂತ್ರ, ಸಾಂಸ್ಕೃತಿಕ ಸಾರಥಿ ಮತ್ತು ಭಾರತೀಯ ಮೌಲ್ಯಗಳ ದೂತ ಅಂತ ಮಾನ್ಯತೆಯನ್ನ ಪಡೆದುಕೊಂಡದ. ರಾಖಿ ಹಬ್ಬ ಪಾವಿತ್ರತೆ, ಪ್ರೀತಿ ಮತ್ತು ಮೌಲ್ಯಗಳ ಮೆರುಗು. ಇದು ಭಾರತೀಯ ಸಂಸ್ಕೃತಿಯ ಉನ್ನತಮಯ ಚಿತ್ರಣ. ಯಾವುದೇ ಧರ್ಮ, ಜಾತಿ, ಭಾಷೆ ಮತ್ತು ಪ್ರಾಂತೀಯ ಗಡಿಗಳನ್ನ ಮೀರಿ ಈ ಹಬ್ಬ ಮಾನವೀಯತೆಯ ಹಬ್ಬವಾಗಿ ಪರಿಗಣಿಸಲಾಗ್ತದೆ. ಈ ಯುಗದ ತಂತ್ರಜ್ಞಾನ, ಬದಲಾಗುತ್ತಿರುವ ಜೀವನ ಶೈಲಿ ಮತ್ತು ಸಾಮಾಜಿಕ ಬದಲಾವಣೆಗಳ ನಡುವೆನೂ ಈ ಹಬ್ಬ ಸಂಬಂಧಗಳ ಜೊತೆಗೆ ಬೆಸೆದುಕೊಳ್ಳುವ ಅವಕಾಶವನ್ನ ಕೊಡ್ತದ. ಜೀವನದಲ್ಲಿ ಪ್ರೀತಿ, ಗೌರವ, ನಿಷ್ಠೆ ಇತ್ಯಾದಿಗಳಂದ್ರೆ ಏನು ಅನ್ನೋದನ್ನ ಸಾರುವ ಹಬ್ಬ ಇದಾಗಿದೆ. ಸಂಬಂಧಗಳು ತಾನಾಗಿ ಹುಟ್ಟೋದಿಲ್ಲ, ಅವುಗಳನ್ನ ಬೆಳೆಸ್ಕೊಳ್ಬೇಕಾಗ್ತದ. ಬೆಳೆಸುವುದು ಅಂದ್ರ ಸಮಯ ನೀಡೋದು, ಮಾತುಕತೆ ಮಾಡೋದು, ಒಬ್ರಿಗೊಬ್ರು ಗೌರವ ನೀಡೋದು, ಜೊತೆಗೆ ಕ್ಷಮೆ ಕೇಳೋದು, ಕ್ಷಮಿಸೋದು ಸಹ ಆಗಿದೆ. ರಾಖಿ ಹಬ್ಬದ ಮೂಲಕ ನಾವು ಈ ಎಲ್ಲ ಮೌಲ್ಯಗಳನ್ನ ನಮ್ಮ ಜೀವನದೊಳಗ ಪುನಶ್ಚೇತನಗೊಳಿಸಬೇಕು. ನಾವೆಲ್ಲರೂ ಬಾಂಧವ್ಯವನ್ನ ಬದುಕಿಸುವ ಹಾದಿಯಲ್ಲಿರುವಾಗ ರಾಖಿಯ ಹಬ್ಬ ನಮ್ಮ ಹೆಜ್ಜೆಯ ಬೆಳಕಾಗಬೇಕು. ಜೀವನದಲ್ಲಿ ಯಾವುದೇ ಕಠಿಣ ಸಮಯ ಬಂದ್ರೂ ಈ ಬಾಂಧವ್ಯಗಳ ನೆನಪು ನಮಗೆ ಧೈರ್ಯವನ್ನ ಕೊಡ್ತದ. ಈ ಕಾರಣಕ್ಕಾಗಿನೇ ರಾಖಿ ಕೇವಲ ಒಂದು ಹಬ್ಬವಲ್ಲ, ಅದು ಪ್ರೀತಿ, ನಿಷ್ಠೆ ಮತ್ತು ಪಾವಿತ್ರ್ಯದ ಸಂಕೇತ ಅಂತ ಇದುವರೆಗೂ ನಾನು ಹೇಳಿದ್ದು. ವೆಲ್ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ಸಲ ನಮ್ಮೂರ ಬಾನುಲಿಯ ಕಡೆಯಿಂದ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಈ ಒಂದು ವಿಷಯ ಅಥವಾ ಮಾಹಿತಿ ನಿಮಗೆ ಹೆಂಗನಿಸ್ತು ಅನ್ನೋದನ್ನ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಇದೇ ರೀತಿಯ ಮತ್ತೊಂದು ಹೊಸ ವಿಷಯದೊಂದಿಗೆ, ಹೊಸ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.